Hello everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ತ್ರೀ ಡೇಸಿಂದ ವ್ಲಾಗ್ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂದರೆ, ನಾನು ನಂಜನಗೂಡ್ಗೆ ಹೋಗಿದ್ದೆ. ಮಾಘ ಹುಣ್ಣಿಮೆ ಇತ್ತಲ್ಲ, ಸೊ ಅದಕ್ಕೋಸ್ಕರ ಅಮ್ಮ ಪ್ರತಿ ವರ್ಷವೂ ಅಮ್ಮ ಹೋಗಿ ಮಾಡ್ತಾಯಿದ್ರು ಮಾಘ ಹುಣ್ಣಿಮೆಲಿ. ಸೊ ಈ ವರ್ಷ ನಾನು ಬರ್ತೀನಿ ಅಂತಂದ್ಬಿಟ್ಟು ನಾನು ಹೋಗಿದ್ದೀನಿ. ಸೊ ಫಸ್ಟು ನಂಜನಗೂಡು ಅಂದರೆ ಮೈಸೂರು ಬಸ್ ಹತ್ತಿ ನಂಜನಗೂಡು ಬಸ್ ಹತ್ತಿದ್ವಿ. ಅವರು ಯಾವುದೋ ಒಂದು ಸರ್ಕಲಲ್ಲಿ, ನಂಜನಗೂಡು ಸರ್ಕಲಲ್ಲೇ ನಿಲ್ಲಿಸ್ಬಿಟ್ರು. ಅಲ್ಲಿಂದ ಆಟೋದಲ್ಲಿ ಬಂದ್ವಿ. ಬಂದು ಎಷ್ಟೇ ಸುಸ್ತಾಗಿ ಬಂದಿದ್ದರೂ ದೇವ್ರು ನೋಡಿದ ತಕ್ಷಣ ಅದೇನೋ ಅಂತಾರಲ್ಲ, ಫುಲ್ಲು ನೆಮ್ಮದಿ ಅಂತ, ಆ ಥರ ದೇವಸ್ಥಾನಕ್ಕೆ ಬಂದರೆ ಒಂಥರ ವೈಬ್ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಎಲ್ಲ ಬರಬೇಕು ಅಂತ ಅಂದ್ಕೊಂಡಿದ್ದೋ, ಬಟ್ ಎಲ್ಲ ಚಳಿ ಅಂತ, ಮತ್ತು ನನ್ನ ಅಣ್ಣ ತಮ್ಮಂಗೂ ಕಾಲೇಜ್ ರಜೆ ಇರಲಿಲ್ಲ. ಸೊ ನಾನು ಅಮ್ಮ ಇಬ್ಬರೇ ಬಂದ್ವಿ. ನಮ್ಮ ಮಮ್ಮಿ ಮಾತ್ರ ಬರಲಿಲ್ಲ, ಚಳಿ ಆಗಲ್ಲ, ಸ್ನಾನ ಎಲ್ಲ ಮಾಡಬೇಕು ಹೊಳೆಯಲ್ಲಿ ಅಂತ. ಸೊ ನಾನು ಅಮ್ಮನೇ ಬಂದು, ನನಗೂ ಹೋಗ್ಲಾ ಬೇಡವಾ ಅಂತ ಅನ್ಕೋತಾ ಇದ್ದೆ, ಬಟ್ ಇರಲಿ ಹೋಗೋಣ, ಒಂದು ಹುಣ್ಣಿಮೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತಿದ್ದು ರೆಸ್ಟ್ ಮಾಡಿ, ಅದಾದಮೇಲೆ ಪೂಜೆ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ತಿರ್ಗಾ ಒಳಗಡೆ ದರ್ಶನಕ್ಕೆ ಹೋದ್ವಿ. ಆ್ಯಕ್ಚುಲಿ ದರ್ಶನ ಮಾಡಬೇಕಾದ್ರೆ ಕೈಲೇನು ಲಗೇಜ್ ಇರಬಾರ್ದು, ಅಂದರೆ ಕ್ಯೂ ಅಲ್ಲೆಲ್ಲ ನಿಂತ್ಕೋಬೇಕಾಗುತ್ತಲ್ಲ, ಅದಕ್ಕೆ ಲಗೇಜ್ ಎಲ್ಲರೂ ಇಟ್ಕೋತಾರ ಅಂತ ಅಂದ್ಬಿಟ್ಟು ವಿಚಾರಿಸೋಣ ಅಂತ ಹೋದೆ. ಸದ್ಯಕ್ಕೆ ಯಾವುದೋ ಒಂದು ಪುಣ್ಯಾತ್ಮ ಇಟ್ಕೊಂಡಿದ್ರು. ಅಂದರೆ ಅಲ್ಲಿ ಟ್ವೆಂಟಿ ರುಪೀಸ್ ಒಂದು ಬ್ಯಾಗೆ ಟೆನ್ ರುಪೀಸ್ ಅಂತ, ಆ ಥರ ಎರಡು ಬ್ಯಾಗ್ ನಾವು ತೊಗೊಂಡೋಗಿದ್ದು. ಎರಡು ಬ್ಯಾಗ್ನ ಇಟ್ಬಿಟ್ಟು ದರ್ಶನಕ್ಕೆ ಹೋದ್ವಿ ಫ್ರೀಯಾಗಿ. ದರ್ಶನ ಎಲ್ಲ ಫ್ರೀಯಾಗಿ ಚೆನ್ನಾಗಿ ಆಯಿತು. ರಶ್ ಏನು ಇರಲಿಲ್ಲ ಅಷ್ಟು. ಎಲ್ಲ ಕುಂಭಮೇಳ, ಅದೇ ಟಿ ನರಸೀಪುರದಲ್ಲಿ ಕುಂಭಮೇಳ ನಡೆಯುತ್ತಲ್ಲ, ಆ ಕಡೆ ಎಲ್ಲ ಜಾಸ್ತಿ ಹೋಗ್ಬಿಟ್ಟಿದ್ರು. ಅಮ್ಮ ಈ ಸಲಿನೇ ರಶ್ ಕಮ್ಮಿ, ಹೋದ ಸಲ ಸಿಕ್ಕಾಪಟ್ಟೆ ಇತ್ತು ಅಂತ ಹೇಳ್ತಾಯಿದ್ರು. ಸೊ ದರ್ಶನ ಎಲ್ಲ ಆಯಿತು ಚೆನ್ನಾಗಿ. ಅಂದರೆ ಇಲ್ಲಿ ವ್ಲಾಗಲ್ಲಿ ದೇವ್ರನ್ನೆಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಕೊಡಖಂಡಿತವಾಗಿ ಹಾಕ್ಬಿಟ್ಟಿರ್ತಾರೆ, ಫೋಟೋಗ್ರಫಿ ನಿಷೇಧಿಸಲಾಗಿದೆ ಹಂಗೆ ಹಿಂಗೆ ಅಂತ ಹಾಕಿರ್ತಾರಲ್ಲ. ಸೊ ಅದ್ರ ಮೇಲೂ ಏನಾದರೂ ನಾವು ಫೋಟೋ ವೀಡಿಯೋ ಮಾಡ್ತೀನಿ ಅಂತಂದರೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಬಿಡ್ತಾರೆ ಅಂತ ಭಯ. ಆ್ಯಕ್ಚುಲಿ ಯಾರೋ ಒಬ್ಬರು ವೀಡಿಯೋ ಕಾಲಲ್ಲಿ ದೇವ್ರನ್ನ ತೋರಿಸ್ತಾಯಿದ್ರು, ಹಂಗೆ ಅದಕ್ಕೇ ಪೊಲೀಸ್ ಅಲ್ಲಿ ಇರ್ತಾರಲ್ಲ ಮಾಮೂಲಿ ಗಾರ್ಡ್ಸ್ಗಳು, ಅವರೆಲ್ಲ ಬೈತಾಯಿದ್ರು. ಸೊ ಯಪ್ಪ, ನಾನು ಈಚೆ ಬಂದು ಬಸವನ್ನಾರು ತೆಗಿಯೋಣ ಅಂದರೆ ಅಲ್ಲೂ ಹಾಕ್ಬಿಟ್ಟವ್ರೆ. ಅದಾದಮೇಲೆ ಈ ಕಡೆ ಸೈಡಿಗೆ ಬಂದು ಫೋಟೋಸ್ ತಗೊಳ್ಳೋ ಥರ ನಿಂತ್ಕೊಂಡು ಬಸವ ಫೋಟೋನೆಲ್ಲ ತೆಗೆದೆ. ಅದಾದಮೇಲೆ ಹುಣ್ಣಿಮೆ ಅಲ್ವಾ, ಸೊ ಚಂದ್ರ ಎಲ್ಲ ಚೆನ್ನಾಗಿ ಕಾಣಿಸ್ತಿದ್ರು, ಅದೊಂದು ಕ್ಲಿಕ್ ತಗೊಂಡೆ.
ಈಗ ಊಟಕ್ಕೆ ಹೋಗಬೇಕಿತ್ತು. ಅಷ್ಟರಲ್ಲಿ ಹೊಟ್ಟೆ ಹಶ್ವಾಗ್ತಿತ್ತು. ಊಟ ಕೊಡೋದು ಎಂಟು ಗಂಟೆ ಮೇಲೆ ಅಂತಂದರು. ಅಲ್ಲಿಂದ ಊರಿಂದ ಚಿಪ್ಸು, ಜ್ಯೂಸು ಮತ್ತು ಹಣ್ಣುಗಳೆಲ್ಲ ತೊಗೊಬಂದಿದ್ವಿ. ಆ್ಯಕ್ಚುಲಿ ಇಲ್ಲಿ ರೂಮೆಲ್ಲ ಇತ್ತು, ಬಟ್ ನಾವು ರೂಮೆಲ್ಲ ತೊಗೊಳಕ್ಕೆ ಹೋಗಲಿಲ್ಲ. ಎಷ್ಟೊಂದು ಜನ ನಮ್ಮ ಥರನೇ ಅಲ್ಲಿ ದೇವಸ್ಥಾನ ಮುಂದ್ಗಡೆನೇ ಮಲಗಿದ್ರು. ಅಲ್ಲೂ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಶಾಮಿಯಾನ ಹಾಕಿ ಕೆಳಗಡೆ ಟಾರ್ಪಲ್ ಹಾಕಿ ಅದ್ರ ಮೇಲೆ ಒಂದು ಬೆಡ್ಶೀಟ್ ಥರ ಹಾಕಿ ಎಲ್ಲ ಚೆನ್ನಾಗಿ ಮಾಡಿದರು. ಸೊ ನಾವು ಅಲ್ಲೇ ಮಲ್ಕೊಂಡ್ವಿ. ಈ ಕಡೆ ಊಟಕ್ಕೆ ಬಂದ್ವಿ. ಊಟಕ್ಕೆ ಪಾಯಸ, ಅನ್ನ, ಸಾಂಬಾರು ಕೊಟ್ಟರು. ಅನ್ನ ಅಂತೂ ತುಂಬಿಟ್ರು ಒಂದು ತಟ್ಟೆ ತುಂಬ. ನಾನು ಅದ್ರಲ್ಲಿ ಅರ್ಧನೂ ತಿನ್ನಲಿಲ್ಲ. ನೋಡಿದ್ರಲ್ಲ ಎಷ್ಟು ತುಂಬಿದ್ರು ಅಂತ. ಸೊ ಅದಾದಮೇಲೆ ಮಲ್ಕೊಂಡ್ವಿ. ತಿರ್ಗಾ ಇದು ಬೆಳಗಿನ ಜಾವ. ನೈಟು ಹತ್ತು ಗಂಟೆಯಲ್ಲಿ ಚಳಿ ಆಗಲಿಲ್ಲ, ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆಯಲ್ಲಿ ಸಿಕ್ಕಾಪಟ್ಟೆ ಚಳಿ ಆಗಿಬಿಡ್ತು. ಸೊ ಎದ್ದು ಹಾಗೆ ಉಟ್ಕೊಂಡಿದ್ದೀನಿ ಶಾಲು, ಬಿಟ್ಟೇ ಇಲ್ಲ ನಾನು. ಅದಾದಮೇಲೆ ಹೊಳೆ ಹತ್ರ ಹೋದರೆ ಯಪ್ಪ, ನಮ್ಮಮ್ಮ ಫಸ್ಟ್ ಸ್ನಾನ ಮಾಡ್ಕೊಂಡು ಬಂದರು. ನನ್ನ ಮಾಡಬೇಡ, ಬಿಸಿನೀರು ತೊಗೊಂಡು ಮಾಡ್ಕೋ ಅಂತಂದರು. ಬಟ್ ಆದರೂ ನಾನು ಬಂದಿದ್ದೀನಿ, ಮಾಡಿ ಮಾಡ್ತೀನಿ ಹೊಳೆಯಲ್ಲೇ ಅಂದ್ಬಿಟ್ಟು ಅಲ್ಲೇ ಮಾಡಿದೆ. ಎಷ್ಟು ಚಳಿ ಆಯಿತು ಅಂದರೆ ಯಪ್ಪ, ಹೇಳೋಕ್ಕೆ ಆಗಲಿಲ್ಲ. ಅದಾದಮೇಲೆ ಆಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಾದಮೇಲೆ ಸರಿ ಹೋಗ್ಬಿಟ್ಟೆ. ಇಲ್ಲಿ ಮಾಘ ಹುಣ್ಣಿಮೆಲಿ ಏನು ವಿಶೇಷ ಅಂತಂದರೆ, ದೀಪ ಎಲ್ಲ ಹಚ್ಬಿಟ್ಟು ಈ ಥರ ಇದರ ಒಂದು ತಟ್ಟೆಲಿ ನದಿಗೆ ಬಿಡ್ತಾರೆ. ಅದು ಎಷ್ಟು ದೂರ ಹೋ ಎಷ್ಟು ದೂರನಾದರೂ ಹೋಗ್ಬೋದು. ಅದು ದೀಪ ಮತ್ತು ಎಣ್ಣೆ ಎಷ್ಟಿರುತ್ತೆ ಅಲ್ಲಿವರೆಗೂ ಉರಿತಾನೆ ಇರುತ್ತೆ. ಮತ್ತು ಆ ನದಿಲೆಲ್ಲ ದಬ್ಬಾಕೊಳ್ಳಲ್ಲ, ಅಂದರೆ ಮುಳುಗೋಗ್ಬಿಡಲ್ಲ. ಅಷ್ಟು ದೂ ಒಂದೊಂದು ದೀಪಗಳು ಎಷ್ಟು ದೂರ ಹೋಗ್ತು ಅಂದರೆ ಅದೆಲ್ಲ ತೋರ್ಸೋಕ್ಕಾಗಲಿಲ್ಲ. ಈಗ ಅಮ್ಮ, ನಾನು ಮಮ್ಮಿ ಕಡೆಯಿಂದ ನಾನು ದೀಪ ಎಲ್ಲ ತೊಗೊಂಡೋಗಿದ್ದೆ. ನಾನು ಅದು ಬಿಟ್ಟೆ. ಅದು ವೀಡಿಯೋ ಮಾಡೋಕ್ಕೆ ಅಮ್ಮನ ಕೈಲಿ, ಅಮ್ಮ ಏನೇನೋ ಮಾಡ್ತಾಯಿದ್ರು, ಸೊ ಮಾಡಲಿಲ್ಲ. ಸೊ ಅಮ್ಮ ದೀಪ ಬಿಟ್ಟಾಗ ನಾನು ವೀಡಿಯೋ ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ನೋಡಿ, ನೋಡಿದ್ರೆ ಯಾವ ಥರ ಹೋಗ್ತೈತೆ ಅದು. ಫುಲ್ಲು ತೇಲ್ಕೊಂಡು ತೇಲ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರುತ್ತೆ. ಆ ಬತ್ತಿ ಮತ್ತು ಎಣ್ಣೆ ಖಾಲಿ ಆಗೋವರೆಗೂ ಉರಿತಾ ಇರುತ್ತೆ, ಅದು ಚೆನ್ನಾಗಿರುತ್ತೆ. ಈಗ ಹೊಳೆ ಪೂಜೆ ಮಾಡಿ ನದಿಗೆಲ್ಲ ದೀಪ ಬಿಟ್ಟು ಹೋಗ್ತಾ ಇದ್ದೀವಿ ತಿರ್ಗಾ ದರ್ಶನ ಮಾಡೋಣ ಅಂತ. ನೋಡಿ, ಈ ಶಿವ ಮಾತ್ರ ಫುಲ್ ಅಟ್ರ್ಯಾಕ್ಟಿವ್ ಆಗಿದೆ. ಫಸ್ಟ್ ಫಸ್ಟ್ ನಾವು ನಂಜನಗೂಡಿಗೆ ಹೋಗ್ತಿದ್ದಾಗ ಅಷ್ಟು ಏನು ಚೆನ್ನಾಗಿರಲಿಲ್ಲ, ಬಟ್ ಇವಾಗ ತುಂಬ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ನೋಡಿ, ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಇವತ್ತು. ಆ್ಯಂಡ್ ನೋಡಿ, ಇದು ಫೈವ್ ಓ ಕ್ಲಾಕ್ ನಾವು ಎದ್ದಿದ್ದು ಮೂರುವರೆ. ಆ್ಯಂಡ್ ಸ್ನಾನ ಎಲ್ಲ ಮಾಡಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಪೂಜೆ, ಹೊಳೆ ಪೂಜೆ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ ಐದೂವರೆ ಆಗಿತ್ತು. ಸೊ ಅಮ್ಮನೂ ಫುಲ್ ಚಳಿ ಚಳಿ ಅಂತ ಅಂತ ಅಂತಲೇ ಇದ್ದರು. ನನಗೇನು ಅಷ್ಟು ಚಳಿ ಆಗಲಿಲ್ಲ, ಬಟ್ ಅಮ್ಮ ಯಾಕೋ ತುಂಬ ಚಳಿ ಅಂತ ಇದ್ದರು. ಇಲ್ಲಿ ಧೂಪ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ತಿರ್ಗಾ ಒಳಗಡೆ ದರ್ಶನಕ್ಕೆ ಹೋದ್ವಿ. ದರ್ಶನನೂ ಬೆಳಗ್ಗೆನೂ ತುಂಬ ಚೆನ್ನಾಗಾಯಿತು. ಏನೂ ರಶ್ ಅನಿಸ್ಲಿಲ್ಲ, ಏನೂ ಕ್ಯೂ ಅನಿಸ್ಲಿಲ್ಲ, ಆರಾಮಾಗಿ ದರ್ಶನ ಆಯಿತು. ಒಂಥರ ಚೆನ್ನಾಗಿತ್ತು. ಬೆಳಕಾಗಕ್ಕೆ ಮುಂಚೆನೇ ಸ್ನಾನ ಮಾಡಿ ದೇವ್ರ ದರ್ಶನಕ್ಕೆ ಅಂತ ನಿಂತ್ಕೊಂಡ್ವಿ. ಬಟ್ ನಮಗೆ ದರ್ಶನ ಆಗಿದ್ದು ಬೆಳಕಾದ್ಮೇಲೆ.
ಅಂದರೆ ಕ್ಯೂ ಸ್ವಲ್ಪ ಸ್ಟಕ್ ಆಗಿಬಿಡ್ತು ಸ್ವಲ್ಪ ಹೊತ್ತು. ಆದರೂ ಏನು ಬೇಜಾರು ಅನ್ನಿಸ್ಲಿಲ್ಲ. ಹೋದ ಸಲ ಆಷಾಢ ಶುಕ್ರವಾರಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಾಗ ಟೆನ್ ಓ ಕ್ಲಾಕ್ ಮಾರ್ನಿಂಗ್ ನಿಂತ್ಕೊಂಡಿದ್ದಕ್ಕೆ ಸಿಕ್ಸ್ ಓ ಕ್ಲಾಕ್ ಈವ್ನಿಂಗ್ ದರ್ಶನ ಆಗಿದ್ದು. ಆ ಥರ ಏನಾದ್ರು ಆಗಿಬಿಟ್ರೆ ಫುಲ್ಲು ಒಂಥರ ಮೂಡೇ ಆಫ್ ಆಗಿಬಿಡುತ್ತೆ. ಅದಂತೂ ನನಗೆ ಒಂದು ಎಕ್ಸ್ಪೀರಿಯನ್ಸೇ, ಮರೆಯೋಕ್ಕಾಗ್ದಿರೋ ಎಕ್ಸ್ಪೀರಿಯನ್ಸ್ ಅದಂತೂ. ಈಗ ಲಗೇಜೆಲ್ಲ ಈಸ್ಕೊಂಡು ತಿರ್ಗಾ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಚಾಮುಂಡಿ ಬೆಟ್ಟ, ಇದು ಚಾಮುಂಡಿ ಬೆಟ್ಟ. ಇಲ್ಲಿ ನೋಡಿದ್ರಲ್ಲ, ನಾನು ಆವಾಗಲೇ ಒಂದು ಇಯರಿಂಗ್ಸ್ ಹಾಕಿದ್ದೀನಿ, ಈಗಲೇ ಒಂದು ಇಯರಿಂಗ್ಸ್ ಹಾಕಿದ್ದೀನಿ. ಈ ಇಯರಿಂಗ್ಸು ನಾನು ನಂಜನಗೂಡಲ್ಲಿ ತೊಗೊಂಡೆ, ಮ್ಯಾಚಿಂಗ್ ಅಂತಲೇ ತೊಗೊಂಡೆ, ಇದಕ್ಕಾಗುತ್ತೆ ಅಂತಲೇ. ಬಟ್ ಬೆಳಗ್ಗೆ ಮರ್ತ್ಕೊಬಿಟ್ಟೆ, ಮರ್ತ್ಕೊಂಡು ತಂದಿರೋ ಮನೆಯಿಂದ ತಂದಿರೋ ಓಲೆನ ಹಾಕೊಂಡಿದ್ದೆ. ಅದಾದಮೇಲೆ ನೆನಪಾಯಿತು, ಓಹೋ ಮ್ಯಾಚಿಂಗ್ ಓಲೆ ತೊಗೊಂಡಿದ್ದೀನಿ ಅಂತ. ಅದಾದಮೇಲೆ ಹಾಕ್ಕೊಂಡೆ. ಇಲ್ಲಿ ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡಿದ್ವಿ. ಅಂದರೆ ಏನು ಗರ್ಭಗುಡಿಲಿರೋ ವಿಗ್ರಹ ತೋರಿಸ್ಲಿಲ್ಲ ನಿಮಗೆ, ಅದು ಅದು ಹೇಳಿದ್ನಲ್ಲ ಫೋಟೋಗ್ರಫಿ ಎಲ್ಲ ಮಾಡೋಕ್ಕಾಗಲ್ಲ ಅಂತ. ಸೊ ಇಲ್ಲಿ ಇನ್ನೊಂದು ಈ ಕಡೆ ಸೈಡಲ್ಲಿ ಚಾಮುಂಡೇಶ್ವರಿ ಅಮ್ಮನವ್ರದ್ದು ವಿಗ್ರಹ ಇಟ್ಟಿರ್ತಾರಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಚಾಮುಂಡೇಶ್ವರಿ ದೇವಸ್ಥಾನದಲ್ಲೂ ಅಷ್ಟೇ ಅಷ್ಟು ರಶ್ ಇರಲಿಲ್ಲ, ತುಂಬ ಚೆನ್ನಾಗಿ ದರ್ಶನ ಆಯಿತು. ಮೂವತ್ತು ರೂಪಾಯಿ ಟಿಕೆಟ್ ತೊಗೊಬಿಟ್ಟಿದ್ವಿ. ಇಲ್ಲಿ ಅಮ್ಮನೇ ಒಂದು ಫೋಟೋ ತೆಗಿ ಯಶು ಅಂತ ಅವ್ರಾಗ ಅವರೇ ಕೇಳಿದ್ದಕ್ಕೆ ನಾನು ನಮ್ಮಮ್ಮ ಕೇಳ್ತು ಅಂತ ಖುಷಿ ಖುಷಿಯಾಗಿ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಮತ್ತು ಫೋಟೋಸು ಸ್ವಲ್ಪ ತೊಗೊಂಡ್ವಿ. ನಾನು ಇನ್ಸ್ಟಾಗ್ರಾಮಲ್ಲಿ ಅಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿರ್ತೀರ ಅಂದ್ಕೊಂಡೆ. ಅಲ್ಲಿಂದ ಸಬರ್ ಬಸ್ ಸ್ಟ್ಯಾಂಡ್ಗೆ ಬಂದು ಗೋಬಿ ಪಾನಿಪುರಿ ಎಲ್ಲ ತಿನ್ಕೊಂಡು ಕಾಫಿ ಕುಡ್ಕೊಂಡು ಎಲ್ಲ ಖಾಲಿ ಆದಮೇಲೆ ತೆಗಿತಾ ಇದ್ದೀನಿ, <laughs> ಮರ್ತ್ಕೊಬಿಟ್ಟೆ. ಸೊ ಇದಾಗಿತ್ತು ಅವತ್ತಿನ ವ್ಲಾಗು. ನಾನು ಯಾಕೆ ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ ಅಂತ ರೀಸನ್ನು ಕೂಡ ಕೊಟ್ಟಿದ್ದೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. And thank you for watching. ನಾಳೆ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.